ಚಿಕ್ಕೋಡಿ ಟು ಗೋಟೂರು ರೋಡ್ ಚಿಕ್ಕೋಡಿ ಟು ಗೋಟೂರು ರೋಡ್ ಹೆಂಗೈತೆ ಅಂದರೆ ಹದಗೆಟ್ಟು ಹೋಗಿ ಸೊ ಏನಾಗಿತ್ತು ಅಂತಂದ್ರೆ ಈಗ ಈಗ ನಮ್ಮ ಚಿಕ್ಕೋಡಿ ಬೆಂಡೆತ್ತಪ್ಪ ಅಂತಂದ್ರೆ ಅಲ್ಲೆಲ್ಲಿ ಫುಲ್ ಫುಲ್ಲೆಲ್ಲ ಗುಂಡಿಗಳು ಬಿಟ್ಟವು ಹಿಂಗಾಗಿ ಜನಾನೂ ಕೂಡ ಭಾಳಷ್ಟು ಇದ್ರೊಳಗೆ ವಾಹನ ಸಂಚಾರರಿಗೆ ಬಹಳಷ್ಟು ತೊಂದರೆ ಆಗೈತೆ ಈಗ ಆಂಬುಲೆನ್ಸ್ಗಳಾಗಿರ್ಬೋದು ಅಥವಾ ಕೆ ಎಸ್ ಆರ್ ಟಿ ಸಿ ಬಸ್ಗಳು ಸಾಕಷ್ಟು ಹೊಂಟಿದ್ದವು ಹೀಗಾಗಿ ಏನಾಯ್ತು ಸಾಲ ಸಂಖ್ಯೆ ಇದ್ರ ಬಹಳ ತೊಂದರೆ ಆಗೈತಿ ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ ಯಾವುದು ಕೂಡ ಚಿಕ್ಕ ಕೆಲಸ ಸರ್ಕಾರ ಅನ್ನೋದಕ್ಕಿಂತನು ಈ ಲೋಕಲ್ ಜನಪ್ರತಿನಿಧಿಗಳು ಅನ್ಬೋದು ಮತ್ತು ಈ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಯಾಕಂತಂದ್ರೆ ಈಗ ಈಗ ಸದ್ಯದಾಗಿ ಗುಂಡಿಗಳು ಮುಚ್ಚಲಿಲ್ಲಪ್ಪ ಅಂತಂದ್ರೆ ಐದು ಕರೆ ಬಹಳಷ್ಟು ಘಟನೆಗಳು ಆಗ್ತಾವೆ ಏನಾಗ್ತೈತಿ ಅಂದ್ರೆ ಅಪಘಾತಗಳು ಆಗ್ತಾವ ಒಂದು ಗುಂಡಿ ತೆಗಿನ ಹತ್ತಿ ಒಂದು ಗುಂಡಿಯನ್ನು ಉಳ್ಸಾಕ ಹೋಗಿ ಮತ್ತೊಂದು ಗುಂಡಿ ಒಳಗೆ ಹಾಕಿಸಿಂದ ಈ ರೀತಿಯ ಟೂ ವೀಲರ್ದವ್ರು ಬಿಳಾಕದವರು ಆಮೇಲೆ ಕಬ್ಬಿನ ಟ್ರ್ಯಾಕ್ಟ್ರುಗಳು ಇಂದು ಚಾಲು ಹೋಗೋವು ಕಾರ್ಖಾನೆಗಳು ಚಲೋ ಅಂದ್ರೆ ಕಬ್ಬಿನ ಟ್ಯಾಕ್ಟರ್ಗಳು ಹೋಗ್ತಾವೆ ಸೊ ಅಂತ ಸಂದರ್ಭದಾಗ ಬಹಳಷ್ಟು ತೊಂದರೆ ಆಗ್ತೈತಿ ಅದಕ್ಕೆ ನಾವು ಈ ಸದ್ದದಾಗ ಎರಡು ದಿನ ಟೈಮಿಂಗ್ ಕೊಡ್ತೀವಿ ನಾವು ಈ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತಕ್ಕೆ ಈ ಸಂಬಂಧಪಟ್ಟಂಗ ರಸ್ತೆ ಏನ ಸಾರಿಗೆ ಏನ ಸಂಬಂಧ ಪಡ್ತೈತಿ ಇದಕ್ಕೆ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಮಾಡಬೇಕು ಮಾಡಲಿಲ್ಲಪ್ಪ ಅಂತಂದ್ರೆ ಒಂದು ಎರಡು ಮೂರು ದಿನದಾಗ ನಾವು ಮತ್ತೆ ಇಲ್ಲಿ ಗಿಡಗಳು ಹಚ್ಚುವಂತ ಒಂದು ಪ್ರತಿಭಟನೆಯನ್ನ ಮಾಡಬೇಕು ಅದಕ್ಕೆ ನಾವು ಎಚ್ಚರಿಕೆಯನ್ನ ಕೊಡ್ತೀವಿ ತಕ್ಷಣವೇ ಇದನ್ನ ಎಚ್ಚೆತ್ಕೊಂಡು ಕೆಲಸ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ